ನಿಂತ್ಕೋ ಕುಸುಮ, ಇನ್ನೊಂದ್ಸಲಿ. ಈಗಾಯ್ತು, ನಿಂತ್ಕೋ ಕುಸುಮಲ್ಲಿ, ಇನ್ನೊಂದ್ಸಲಿ ಮಾಡ್ತೀನಿ, ನಿಂತ್ಕೋ. ನೋಡಿ ಹೆಬ್ಬಾಗಿಲಿದು, ವೀರಭದ್ರ ಸ್ವಾಮಿ ಇದು ಹೆಬ್ಬಾಗಿಲು.
ಅಲ್ಲ, ನೀವು ಹೋಗಂಗಿದ್ರೆ ಹೋಗಿ, ತೆಗಿತೀನಿ.
ಇಲ್ಲ, ತೆಕ್ ವಿಡಿಯೋ ಮಾಡ್ತೀವಿ, ವಿಡಿಯೋ ಇದು ಮಾಡಿದ್ದೀವಿ.
ವಿಡಿಯೋನಾ? ಹಾಂ, ವಿಡಿಯೋದಲ್ಲೇ ಫೋಟೋ ಬರುತ್ತೆ ಹೇಳಿ, ಹಂಗೆ ಮಾಡ್ಬೋದು. ಆ ವಿಡಿಯೋದಲ್ಲೇ ಫೋಟೋನೂ ತೆಗ್ದಿದ್ದೀನಿ.
ಒಂದು ನಿಮಿಷ
ಅಲ್ಲ, ಇದಿಷ್ಟು.
ಆಯ್ತಲ್ಲ?
ಅಷ್ಟೇ, ಅಲ್ಲಿ ಮುಂದಿನ ಬೇಕಾದ್ರೆ
ಹಾಂ, ಇಲ್ಲೊಂದು ಸ್ವಲ್ಪ ಮುಂದೆ ಇಟ್ಕೊಳೋಣ. ಹಾಂ, ತಗೊಂಡು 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 Thank you, thank you Veerabhadra ದೇವರೇ.
ಇಪ್ಪತ್ನಾಲ್ಕು ಗಂಟೆನೂ ಕೆಲಸ ಬರುತ್ತೆ.
ಹ್ಞೂ, ಹಾಂ, ಇಲ್ಲಿದು ಒಂಚೂರು ಮಾಡೋಣಲ್ಲ ಈಗ. ಇಲ್ಲಿಂದ ಮಾಡೋಣ, ಅಲ್ಲಿ ಬರಲ್ಲ, ಇನ್ನೊಂದು ಸ್ವಲ್ಪ ಅಲ್ಲಿ ಬರಲ್ಲ.
ಇಲ್ಲಿ ಬರ್ರಿ, ಅದು ಪೂರ್ತಿ ಧ್ವಜಸ್ತಂಭ ಬರುತ್ತೆ.
ಹ್ಞೂ,
ಇನ್ನು ಇಲ್ಲಿಂದ ಮಾಡಿದರೆ ಇದು ದ್ವಾರನೂ ಬರುತ್ತೆ.
ಅದೇ ಅದೇ, ನಿಂತ್ಕೊ, ನೀನು ನಿಂತ್ಕೊ ನಿಂತ್ಕೊ ನಿಂತ್ಕೊ. ಮೇಲೋಗು ಮೇಲೋಗು, ಪೂರ್ತಿ ಮೇಲೆ ಪೂರ್ತಿ ಮೇಲೆ. ಅಲ್ಲೇ ಅಲ್ಲೇ ಇರು, ಅಲ್ಲೇ ಇರು, ಇದು ಯಾಕೋ ಇದಾಗಿಲ್ಲ.
ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ಬಾ ಬಾ. ನೋಡಿ ಎಷ್ಟು ದೊಡ್ಡ ಗ್ರೌಂಡ್ ಇದೆ, ತುಂಬ ಚೆನ್ನಾಗಿದೆ. ಇಲ್ಲಿಗೊಂದ್ಸಲ ಭೇಟಿ ಕೊಡಿ ನೀವು. ಹರಿಹರ ತಾಲೂಕ್, ದಾವಣಗೆರೆ ಡಿಸ್ಟಿಕ್, ಮಲೆಬೆನ್ನೂರು. ನೋಡಿ ತುಂಬ ಚೆನ್ನಾಗಿದೆ.
ನೀರು ಬೀಳುತ್ತೆ ಮೊಬೈಲ್ ಮೇಲೆ.
ಪರವಾಗಿಲ್ಲ. ಈ ಕಡೆಗೆ ನೋಡ್ರಿ ಇಬ್ಬರು ಒಂಚೂರು, ಈ ಕಡೆಗೆ ನೋಡಪ್ಪ ಒಂಚೂರು. ಹಾಯ್ ಹೇಳ್ರಿ ಇಬ್ರು, ಹಾಯ್ ಹೇಳ್ರಿ. ಹಾಂ ನೋಡಿ ವೀರಭದ್ರ ಸ್ವಾಮಿ ಇದು. ಇದ್ರದ್ದು ಎಂಥ ಊರಿದು? ಮಲೆಬೆನ್ನೂರು ವೀರಭದ್ರ ಸ್ವಾಮಿ. ತುಂಬ ಪವರ್ಫುಲ್ಲು, ತುಂಬ ಚೆನ್ನಾಗಿದೆ.
ಹರಿಹರ ತಾಲೂಕು, ದಾವಣಗೆರೆ
ಹರಿ ಹರಿಹರ ತಾಲೂಕು, ದಾವಣಗೆರೆ ದಾವಣಗೆರೆ ಡಿಸ್ಟಿಕ್ಕು.
ಡಿಸ್ಟಿಕ್.
ನೀವು ಬನ್ನಿ, ದೇವಸ್ಥಾನ ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ ಎಲ್ಲ. ನೋಡಿ ಮಂಗಳಾರತಿ ಮಾಡ್ತಾ ಇದ್ದಾರೆ, ಮಂಗಳಾರತಿ ತಗೊಳ್ಳಿ.
ಇಲ್ಲ, ಇನ್ನೊಂಚೂರು ತಳ ಮೇಲೆ ಮೇಲ್ಗಡೆ ಬಗ್ಗಿಸು. ಹ್ಞೂ, ಈಗ.
ಯೂಟ್ಯೂಬ್ಗೆ ಹಾಕ್ತೀವಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನೋಡಿ ದೇವಿ ಇದು ಭದ್ರಕಾಳಮ್ಮ. ಎಲ್ಲರಿಗೂ ಆಶೀರ್ವಾದ ತಗೊಳ್ಳಿ, ಗುರುಗಳಿದ್ದಾರೆ.
ಬಾ.
ವಿಡಿಯೋ ಮಾಡ್ತಾರೆ.
ಹ್ಞೂ, ವಿಡಿಯೋ. ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಮಲೆಬೆನ್ನೂರ ಹತ್ರ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ. ಓಂ ನಮಃ ಶಿವಾಯ. ಯಾವ ಥರ ತೆಗಿಬೇಕು? ಇಬ್ಬರು ಕಾಣ್ಬೇಕಂತ ಈಗ.
ಇಬ್ರು ಕಾಣೋದಂದ್ರೆ ಅವನ ಹತ್ರ ತಗ್ಸೋನೇನ ಅಂದೆ.
ಹ್ಞೂ ಹ್ಞೂ ಹಾಯ್ ಫ್ರೆಂಡ್ಸ್, ನೋಡ್ರಿ.
ಹ್ಞೂ, ಹಿಂದಕ್ಕೆ ಹಿಂದಕ್ಕೆ. ಹಾಂ, ಹಿಂದೆ.
ಹಾಂ ಹಾಂ ಈ ಇಲ್ಲಿದೆ.
ಹ್ಞೂ.
ಹಾಯ್, ಮಲೆಬೆನ್ನೂರ ಹತ್ರ ವೀರಭದ್ರ ಸ್ವಾಮಿ ಟೆಂಪಲ್ ಬಂದ್ವಿ, ದೇವಸ್ಥಾನ ತೋರಿಸ್ತೀವಿ ನೋಡಿ ಎಲ್ಲ. ಹಾಯ್. ಇದು ಕಾಣಬೇಕಲ್ಲ, ಇದು ಸ್ವಲ್ಪ ಕಾಣಬೇಕು.
ತಗ್ಸೋಣ.
ಇಲ್ಲಿ ಪಾಸ್ ಮಾಡಬೇಕು. ಯೂಟ್ಯೂಬ್ಗೆ ಹಾಕ್ತೀನಿ.
ವಿಡಿಯೋ ಮಾಡ್ತಿದ್ದೀರಾ ನೀವು?
ಹಾಂ, ವಿಡಿಯೋ ಯೂಟ್ಯೂಬ್ಗೆ ಹಾಕ್ತೀನಿ. ಇದು ನೆಕ್ಸ್ಟ್ ಪಾಸ್ ಮಾಡೋಕೆ ಇದೊಂದು ಸ್ವಲ್ಪ ತಕ್ಕೊಡು.
ಸೆಲ್ಫ್.
ಕಾಣಿಸ್ತಾ ಇದೆ ಈಗ ಬ್ಯಾಕು ನಾವು ಇಲ್ಲಿ ಪಾಸ್.
ಒಬ್ರು ಕಾಣ.
ನೀವೇ ಹೇಳ್ಬೇಕು.
ಮಳೆ ಬರ್ತೈತೇನೋ.
ಯಾವ ಕಾಣ್ತಿಲ್ಲ ಅದು. ಅಲ್ಲಿ ಆ ಕಡೆ ನಿಂತ್ಕೊಳ್ರಿ ಕುಸುಮ ಇಬ್ಬರು. ಕಾಣ್ತಾ ಇಲ್ಲ ಅದು.
ಅವರಲ್ಲ ಅಲ್ಲ ನೀವು.
ಅಲ್ಲ, ಇದೇನು ಬ್ಯಾಕ್ಗ್ರೌಂಡ್ ಏನಾಗಿತ್ತು ನೋಡು, ಕಾಣಿಸ್ತಾ ಇದೆಯಲ್ವಾ?
ಅದು ಸೆಲ್ಫಿ ಇದೆ.